ಆರಾಮದಿರ್ಲು? ಈಗ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ನಮ್ಮ ಅವ್ವನ ಗಂಡ ಹಾಡ ಬರ್ತಾನ, ಹಾಡ್ಲಿ ಬೇಡ, ಹಾಡ್ಲಿ ಬೇಡ, ಸಪೋರ್ಟ್ ಮಾಡ್ತಿರ್ಲ? ತಡಿ, ಅದಕ್ಕಿಂತ ಮುಂಚೆಗೆ ಒಂದು ಭಾಳ ಇಂಪಾರ್ಟೆಂಟ್ ಮಾತೈತಿಪ್ಪ. ಏನಪ್ಪ ಅಂದ್ರೆ ಅಟ್ರು ಸಾಲಿ ಒಳಗ ಕಲ್ತಿರ್ಲ? ಈ ಊರಾಗ ಮಂದಿ ಸಾಲಿ ಒಳಗ ಕಲ್ತಲ್ಲ? ಸಾಲಿ ಒಳಗ ಕಲಿಬೇಕಾದ್ರೆ ಹತ್ತು ವರ್ಷ ಹೋಗತ್ತೆ. ನಾ ಬರೇ ನಿಮ್ಗೆ ಒಂದೇ ನಿಮಿಷ ಕಲಿಸ್ತಾನ ಅನ್ಮೆ ಅಂತೀರಿ ಅಂತೀರಿ? ಚಕ ಸ್ಟಾರ್ಟ್. ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಆ ನಿಮ್ಮ ಕಾಲು ಬೀಳಪ್ಪ, ನಿಮ್ಮ ಪಾಲ ಜೆರಾಕ್ಸ್ ಸರ್ ಕೊಡ್ರಿ ಮರ ಕೊಳ ಹಾಕೋತಾನೆ. ಅವನ್ ಮ್ಯಾಗ ಅವನ್ರಿ. ಆ ಆ ಈ ಊ ಎ ಎ ಎ ಓ ಓ ಓ ಅಂ ಆಹಾ. ನೀ ಕ್ಯಾಮ್ರಾ ಆಪರೇಟಿಂಗ್ ಮಾಡಾಕತ್ತು, ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಕಾಕ. ನಿಮ್ಮನ್ನ ಕೈ ಮುಗಿಲಪ್ಪ. ಅಮ್ಮ ಅಂದ ಮ್ಯಾಗ ಆಹಾ ಅನ್ಬೇಕು ಚಂದ ಮಗ. ಏನು ಸಂಬಂಧಿಕರು ಹೌದಲ್ಲ? ಅದ್ರಲ್ಲ ಚಂದ ಗಣ. ಅಮ್ ಆಹಾ ಅಲ್ಲೋ ಮಮ್ಮ ಆಹಾ. ನಿಮ್ಮ ಕಾಲು ಬೀಳಪ್ಪ, ಇದು ನೀವು ಸಂಬಂಧ ನೀವು ಮನೆಗೆ ಹೋಗ್ಬಿಡ್ರಿ ನೀವು. ಅಮ್ಮ ಅಂದ್ಮ್ಯಾಗ ಹಾ ಚಕ ಅಮ್ ಆಹಾ. ಯೂಟ್ಯೂಬ್ದಾಗ ಮುಂಜಾನೆ ನಾನು ವೈರಲ್ ಮಾಡಿ ಚಡ್ಡಿ ವೈರಲ್ ಮಾಡಿದ್ದಿ ಮತ್ತೆ ನೀ ಚಕ್ಕ ಅನಿಸುತ್ತಿದ್ದೆ ಯಾಕೋ ಇಂದು ನೀನೇನೆ ನನ್ನ ಒಳೆಂದು ಮಾಯದ ಲೋಕದಿಂದ ನನಗಾಗಿ ಬಂದ ಒಳೆಂದು. ಜೈ ಮಂಗಳಂ ಜೈ ಗಣಪತಿ ಹರ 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 ಹರ. ಎಲ್ಲ ಹೂವಿನ ಹಾಲು ಕುಡ್ದು ಜೋಗಳವಾಯಿ ಸತ್ಯ ಹೂವಿನ ಹಾಲು ಕುಡ್ದು ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ ಜಾಡಿಸು. ಹಾ ಚೆಕ್ ಮಾಡೋಣ. ಸ್ಟಾರ್ಟ್ ಏನು ಭಾಳ ಇಂಪಾರ್ಟೆಂಟ್ ಸಾಂಗ್ ಐತೆ. ನಮ್ಮ ಅವ್ವನ ಗಂಟೆ ಹಾಡ ಬರ್ತಾನೆ, ಹಾಡ್ಲಿ ಬೇಡ ಈಗ, ಹಾಡ್ಲಿ ಬೇಡ. ಚಕ್ಕ ಈಗ ಹಾಡಾಡು ಒಟ್ಟರು ಕರೆಸ್ತ ಸ್ಟೇಜ್ ಮ್ಯಾಗ. ನಾ ಹಾಡಾಡಿದಕ್ಕೆ ಕೇಳಾರ ಹಾಡಾಡಿ ಡ್ಯಾನ್ಸ್ ಮಾಡ್ರಪ್ಪ ಅಂತಂದ್ರೆ ನಾನು ಪಗಾರ ಬಿಟ್ಟು ಕೊಡ್ತೇನೆ, ಸಪೋರ್ಟ್ ಅಟ್ರು. ಚಕ್ಕ ಸರ ದಯವಿಟ್ಟು ಎದ್ದು ಬರ್ರಿ ಮ್ಯಾಗ. ಮೈಲಾರನ್ನ ಎದ್ದು ಬಾ, ನಾನು ಭಾಳ ಸಪೋರ್ಟ್ ಮಾಡಕ್ ಬಾ. ಆಧಾರ್ ಕಾರ್ಡ್ ಲಿಂಕ್ ಮಾಡೋಣ. ಹಾಡ ಹಾಡ್ಯಾರ ಯಾರಾದ್ರಪ್ಪ ಅಲ್ಲಿ? ಹಾಡ ಹಾಡಿದಾರ ಎಲ್ಲಿದ್ರು? ಏ ಕಾಕಾ, ಏ ಮಕ್ಕಳ ಸೆಕ್ಷನ್ ಬಾಯ್ಲಿ. ಹಾ ಇಲ್ಲಿ ಬರ್ರಿ ಮೇಡಮ್ ಅವ್ರೆ. ಇಷ್ಟರಿಂದ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ನೀ ಪಿ ಪಿ ಈಗ ಓದಬೇಡ, ಮುಂಜಾನೆ ಅಂದ್ಕೊಳ್ಳಿ ಆರು ಗಂಟೆಗೆ ಓದಂಕೆ ನೀ.
ನಿನಗಿದ್ರ ಸೌಂಡ್ ಗೊತ್ತಿಲ್ಲೇನು?
ನನ್ನ ಸೌಂಡ್ ಹೆಂಗೈತ್ ನೋಡು. ಹಾ
ಆ ಹಾ ಅವಿ ಭಾಳ ಬಿಗಿಡೋದು ಓದ್ಬೇಡ.
ಹಾ ಈಗ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತೆ, ಹಾಡಾಡ್ಲಿ ಬೇಡ ಬಟ್ರು ಮಾಡಿದ್ರು. ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ದಾನ, ನೀ ಡ್ಯಾನ್ಸ್ ಮಾಡ್ಬೇಕು. ಯಾವ ಅಲ್ಲಿ ನೋಡಬೇಡ, ಇಲ್ಲಿ ನೋಡ.
ಹಾ
ನೀನು ಹಾಡ ಆಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು. ಓಕೆ, ಒಂದೇ ಸಾಂಗ್ ಸ್ಟಾರ್ಟ್.
ಓಕೆ, ಹಾ ಸ್ಟಾರ್ಟ್.
ಸ್ಟಾರ್ಟ್. ಹಿಂದ್ ಸರಿ, ಹಿಂದ್ ಸರಿ, side. One one two three music start. ಶಕ್ತಿ. ಈಗ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ, ಈ ಹಾಡಿಗೆ ಇಬ್ಬರು ಡ್ಯಾನ್ಸ್ ಮಾಡ್ಬೇಕ.
ಹಾ
ಕರೆಕ್ಟ್ ಐತಲ್ಲ ಮಾವ? ಹಾಡು ಬರ್ಬರೈತ್ಲ?
ಅಣ್ಣ, ಈ ಹಾಡ ಇದೆ ಯಾವ್ದು ಲೆಕ್ಕ ಇರ್ಲಿಲ್ಲಪ್ಪ.
ನಮ್ಮ ಅವ್ವನ ಗಂಡ ರಾತ್ರಿ ಎರಡು ಗಂಟೆ ಕುಂತ್ಕೊಂಡ್ ಬರ್ದಾನೆ ಅಪ್ಪ ಅದನ್ನ.
ಲೆಕ್ಕ ಇರಿತ.
ಆಯ್ತಲ್ಲ? ಹಾ, ಈ ಹಾಡಿಗೆ ಇಬ್ಬರು ಡ್ಯಾನ್ಸ್ ಮಾಡ್ಬೇಕ. ಓಕೆ, ನಾ ಸಪೋರ್ಟ್ ಮಾಡ್ತಾರೆ. ನಿಮ್ಗೆ ಏನು ಒಬ್ರು ಸಂಬಂಧಿಕರು ಇದ್ರಲ್ಲ, ಅದಿರ್ಲ ಇವ್ರು ಪಗಾರ ಕೊಟ್ಟರಲ್ಲ, ಅಂಗಿ ಚೊನ್ನ ಕಳೆದೋಗಿದ್ರು ಏಳ್ನೂರು ರೂಪಾಯಿ ಪಗಾರ ಇವ್ರು ಎಂಟೆಂಟು ಸಾವಿರದ ಇವ್ರಿಗೆ.
ಆ ಹಾ ಎಲ್ಲ ಸುಳ.
ಹಾ, ಮತ್ತೆ ಎಂಟು ಸಾವಿರ ಅಲ್ಲಿ ಹೋದಂತೀನಿ ಚಕ್ಕ ಮಮ್ಮ ಭಾಳ ಇಂಪಾರ್ಟೆಂಟ್ ಇದೆ ಕಾಕ, ನೀನು ಭಾಳ ಇಂಪಾರ್ಟೆಂಟ್. ಇವತ್ತು ಪಗಾರ ನಾನು ಕೊಟ್ಟಲ್ಲ, ಇವ್ರು ಕೊಟ್ಟಾರ. ಹಾ, start one two three music starting. ಹಾ, ಮ್ಯೂಸಿಕ್ ಬಂದ್, ಮ್ಯೂಸಿಕ್ ಬಂದ್. ಏನಿದೆ ಡ್ಯಾನ್ಸ್ ಅಂತಾರ ಅದಕ್ಕೆ? ಡ್ಯಾನ್ಸ್ ಅಂತಾರ.
ಏ ಏ ಡ್ಯಾನ್ಸ್ ಏ ಆ ನೀರಾಗ ಹೊಳ್ಳಾಡ್ತಿರ್ತಾವಲ್ಲ, ಎಮ್ಮೆ ಹೊಳ್ಳಾಡ್ದಾಗ ಆಕತಿ. ನಾವು I only I am this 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 singer.
ಇದು ಆಗ ಏನಾಕಿದಾರ ಹಗಲೆಲ್ಲ ಗ್ಯಾಸ್ ಒಲಿ ರಿಪೇರಿ ಮಾಡಾರ ಬಂದಾರ ಅಂತೇಳಿ.
ಈಗ ಏ ತಡಿ, ಏ ಈಗ ನಾ ಡ್ಯಾನ್ಸ್ ಮಾಡಿದ್ದೆ ಅಂದ್ರೆ ನಿಮ್ಮ ಮಾವ ಅನ್ಬೇಕು.
ಹಾ, ಅನ್ಬೇಕ. ಕರೆ ಕರೆ ಕಾಕ ಅನ್ಬೇಕ.
ಏಯ್ ನಿನ್ನಟ್ ನಾ ಬರ್ಗೆಟ್ಟಿಲ್ಲ, ನೀನ ಅನಿಸ್ಕೊ ಮಾವ ಅಂತ ನಾವಲೆ.
ಈ ಹಾಡು ಹೆಂಗ ಅನ್ಸತ್ತ ಗೊತ್ತೈತಪ್ಪ? ಅವ್ರಂದ್ರೆ ಗ್ಯಾಸ್ ಒಲಿ ರಿಪೇರಿ ಮಾಡಾರ ಬಂದಾರ ಹಂಗ ಅನ್ಸತ್ತಿಲ್ಲ. ಬರ್ರಿ ಅಕ್ಕಾರ ಬರ್ರಿ, ಇಪ್ಪತ್ತೆಂಟು ರೂಪಾಯಿಗೆ ಎಪ್ಪತ್ತಾರು ಸಾಬಣ ಕೊಡಾರ ಬಂದಾರಿ. ಎಲ್ಲಾರು ವಾವ್ ಅನ್ಬೇಕ, ಒಟ್ರು ವಾವ್ ಅನ್ಬೇಕಾ?
ಏಯ್
ಹಾ, ಒಟ್ರು ವಾವ್ ಅನ್ಬೇಕು. ಚಕ್ಕ.
ಏಯ್
ಹಾ, ವಾವ್ ವಾ ವಾವ್ ವಾವ್.
ಅವ್ರು ವಾವ ಅನಿಸೋ ಮಂದಿ ಅಲ್ಲ, ವಾವ ಅನ್ನೋ ಮಂದಿ ಅಲ್ಲ, ಅನಿಸೋ ಮಂದಿ ಅದ.
ಹಾ, ಅಲ್ಲ ಅನ್ಸು ಮಂದಿ ಚಕ್ ಮಮ್ಮ ವಾವ್ ಅನ್ಬೇಕಟ್ರು ಚಕ್ಕ. ಅವಳೊಬ್ಳು ಸ್ವಪ್ನ ಸುಂದರಿ
Wow, I can't believe this.
ಆಯ್ಕೊಂಟಲ್ಲ wow wow low ಮಾವ ವಾವ ಅವೆಲ್ಲ ಬಿಟ್ಟು ವಾವ್ ಅಂತ ಅಯ್ಯೋ ಕರ್ಮ. ಅವಳೊಬ್ಳು ಸ್ವಪ್ನ ಸುಂದರಿ
ಆಹಾ
ನಡೆದರೆ ನಾಟ್ಯ ಮಯೂರಿ, ಊರ ಮಧ್ಯದಲ್ಲಿ ನಡೆದಳ ನಾರಿ, ಕೂಗಿ ಕರೆದಳು ನಾರಿ ವಯ್ಯಾರಿ ಏನಂತ?
ಆಹಾ ಏನಂತ ಏನಂತ?
ಸೂಜಿ ದಾರ ಕೂದ್ಲ ಪಿನ್ನ ಅದಾವೇನ್ರಿ ಅವು? ಬರ್ರಿ ಅಕ್ಕಾರ ಬರ್ರಿ. ಈ ಬಿಜಾಪುರ ಧಾರವಾಡ ಬಸ್ ಸ್ಟ್ಯಾಂಡ್ ಒಂದಕ್ಕೆ ಹೋದ್ಮ್ಯಾಗ ಎರಡು ರೂಪಾಯಿ ತೋತಾರ ಇವ್ರ ನೋಡಿ, ಇಬ್ಬರು ತೋಳಾರ. ಹೌದಾ ಕಾಕ, ಕರೆಕ್ಟ್ ಐತಲ್ಲ? ಹಾ, ಈ ಹಾಡು ಬೇಡಪ್ಪ, ಇನ್ನೊಂದು ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ಏನಪ್ಪ ಅಂತ ಎಲ್ಲಾರು ಭಜನೆ ಪದ ಕೇಳಿ ಊರಾನ ಮಂದಿ. ಈಗ ಭಜನೆ ಪದ ಹಾಡು ಹಾಸ್ತಾನೆ, ಆ ಹಾಡಿಗೆ ನೀವು ಇಬ್ಬರು ಡ್ಯಾನ್ಸ್ ಮಾಡ್ಬೇಕ. ನೆಕ್ಸ್ಟ್ ಸಾಂಗ್ ಭಜನೆ ಪದ, ನೆಕ್ಸ್ಟ್ ಸಾಂಗ್ ಭಜನೆ ಪದ ಸ್ಟಾರ್ಟ್ ಮಾಡ್ತೀವಿ.
ಮಾಡ್ತೀವಿ.
ಒಂದು ನಿಮಿಷ ಸೈಲೆಂಟ್, ನಾ ಮಾಡ್ತೀನಿ, ಮಾಡ್ಬೇಕ.
ಹಾ.
ಹಾ ಹಾ ಓಕೆ, ಒಂದು ನಿಮಿಷ ಸ್ಟಾರ್ಟ್.
ಹಾ ಇವ್ರಿಬ್ರು ಮಾಡ್ಲಿಲ್ಲ ಅಂದ್ರೆ ನಾ ಮಾಡ್ತೀನಿ ಡ್ಯಾನ್ಸ್.
ನಾ ನಾ ಮಾಡಿದ್ಮೇಲೆ ಮಾಡ್ರಿ. ಓಕೆ, ಏನು ಮಾಡವ? ಹಾ, okay, one two three music start.
ಅಣ್ಣ ನಿನ್ ಚಲೋ ಇತ್ತ. ಆ ವರ್ಷನ್ ಡ್ಯಾನ್ಸ್ ನೋಡಿದೆ ಅನ್ನಿ, ಗಾಡಿ ಕುಳ್ಳಿಟ್ಟಾಗ ಹಾಕಿತ್ತ.
ಹಿಂಗನ ಮಾವ, ಹಿಂಗೆ ತಗೊಂಡ್ ಹಿಂಗೆ ಇಟ್ಟದಂಗಣ.
ಆ
ಹಾ, ಈ ಹಾಡಿಗೆ ನೀವು ಇಬ್ರು ಡ್ಯಾನ್ಸ್ ಮಾಡ್ಬೇಕ. Okay, ಒಂದೇ ಮ್ಯೂಸಿಕ್ ಸ್ಟಾರ್ಟ್.
Okay, once more.
ಹಾ, one two three music start. ಹಾ,
ಅವೇ ನೀ ಶಿವಪ್ಪನ ನಾಳೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾ ಬೇಡ?
ಶಿವಪ್ಪನ ಕಾರ್ಯಕ್ರಮ ಬೆಂಕಿ ಹಚ್ಚ. ಆಕೆ ಭರತನಾಟ್ಯ ಡ್ಯಾನ್ಸ್ ಮಾಡೋದು ಎಲ್ಲ ಬಿಟ್ಟು ಅವನು ಆಧಾರ್ ಕಾರ್ಡ್ ಮ್ಯಾಗ ಕಾಲಿಟ್ಟಾಳ ಆಕೆ. ಯವ್ವ
ಅಯ್ಯ, ನಾ ಎಲ್ಲಿ ತುಳ್ದೆ?
ಯವ್ವ, ನನಗೆ ಏನ್ತದ ಮುಂಜಾನೆ ಕೂಡ ಒಂದ್ರಾಗ ಎರಡು ಭಾಗ ಮಾಡಿ. ಅಲ್ಲ, ಆಕೆ ಭರತನಾಟ್ಯ ಡ್ಯಾನ್ಸ್ ಮಾಡೋದು ನಾನು ಎಲ್ಲ ಬೆಳಗ್ಗೆ ರೇಷನ್ ಕಾರ್ಡ್ ರೇಷನ್ ಕಾರ್ಡ್ ಮಾಡಿ ಕಾಲಿಟ್ಟು ಮನಿ ಕಸಾತಾಳ ಆಕೆ. ಯಪ್ಪ, ಈ ಹಾಡು ಬೇಡ, ಇನ್ನೊಂದು ಇಂಪಾರ್ಟೆಂಟ್ ಸಾಂಗ್ ಐತೆ. ಏನ್ ಇಂಪಾರ್ಟೆಂಟ್ ಲಕ್ಷ ಕೊಟ್ಟು ಕೇಳ್ರೆ, ನಾ ಗಂಡ್ಮಕ್ಳು ಲಕ್ಷ ಕೊಟ್ಟು ಕೇಳ್ರಿ. ಈ ಹಾಡಿನ ನಾ ಹೋಗಿ ಯಾರು ಗಂಡ್ಮಕ್ಳು ಕಿಸ್ ಕೊಡ್ತಲ್ಲ, ಹಂಗ ಹೋಗಿ ನೀ ಕಿಸ್ ಕೊಡ್ಬೇಕ.
ಏ ಏ ಏ ಬೈಲ್ ಈಕಿ ಎಲ್ಲರಿಗೂ ಕೊಟ್ಟು ಕೊಟ್ಟು ಸಾಕೈತೆ. ಆ ಹುಡುಗಿ ಕರೀಲಿ ಹೇಳ್ತೀನಿ.
ಇಬ್ಬರು ಕೂಡ ಕೊಡೋದ.
ಏ ಹಂಗಿಲ್ಲ, ಆಕೆ ಒಬ್ಬಾಕೆ.
ನೀ ತಡಿ, ಅವ ಹಸ್ರಂಗೆ ಎಟ್ ಬರಗಿಟ್ಟಿಂತಿ ಇಲ್ಲೇ ಕಳಸ ಅಂತ. ಅಯ್ಯೋ, ಅವ್ನು ಮುಚ್ಚಿರ್ಲಿ ಅವನು. ಈ ಹಾಡು ಭಾಳ ಇಂಪಾರ್ಟೆಂಟ್. ಈ ಹಾಡೇನ ಹೋಗಿ ಯಾರು ಕಿಸ್ ಕೊಡ್ತಾರ ಹೋಗಿ ಕೊಡ್ಬೇಕ.
ಶರಣ ಒಂದು ಸೋಬಾನ್ ಪದ ಹಾಡ.
ಹಾ,
ಪಾಪ ನಮ್ಮ ಮುದುಕಿಯರ್ ನೋಡಿ ಸುಮ್ಮನೆ ಕೂತಾವ ಅವನು.
ಸೋಬಾನ ಪದ ಹಾಡಿಸ್ತೇನೆ, ಹಾಡಾಮೆ ಹಾಡಿಸ್ತೇನೆ. ಅಟ್ರು ಸಪೋರ್ಟ್ ಬಾ. ಹಾ, ಚಕ್ಕ ಒಂದೇದಿಂದ ಮ್ಯೂಸಿಕ್ ಸ್ಟಾರ್ಟ್. ಹಾ, ಓಕೆ, ಸ್ಟಾರ್ಟ್ ಮ್ಯೂಸಿಕ್.
ಕಳ್ಳಿ. ಏ ಕುಂದ್ರೆ, ಏ ಮತ್ತೆ ನಿಮ್ಮ ಕಡೆ ಬರ್ತಾನ ಕುಂದ್ರೆ. ಏ ಹುಲಿ, ಏ ಲೇ ಚಡ್ಡಿ ಕುಂದ್ರ.
ಚಡ್ಡಿ ಬೆಂಕಿ ಹಚ್ಚ. ಅಲ್ಲ, ನಾ ಹೋಗಿ ಕಿಸ್ ಕೊಡ್ಬೇಕಂತ ನಾ ಮಾಡಿ ನಡ್ಕೆ ಮೊದಲು ಅವ ಗಲ್ಲ ಕಡದ
ಆ ಕತ್ಲ ನಡಿತೈತಿ ಆಳ ನಮ್ಮ ಹುಡ್ರ.
ಎಟ್ಟು ಬರ್ಗ್ಯಾಡ್ ಕುಂತಿ ಓ ಕಾಕ.
ಶಿವಣ್ಣ ನಮ್ಮ ಹುಡುಗರ ಆಳ ನಡಿತೈತಿ.
ನಿಮ್ಮ ಹುಡುಗರೆಲ್ಲ ಗಲ್ಲ ಹೆಂಗ್ ಕಡ್ದಾನ ಇಲ್ಲಿ
ನೀ ಅವನಂತೆ ಯಾಕೆ ಹೋಗ್ಬೇಕು?
ಕಾಕ ಹೆಂಗದ ನೋಡಿ, ವಸ್ತ್ರ ವರ್ಷ ಹೋದನ್ ಮಕ್ಕ.
ಚಿನ್ನನ ಹತ್ರ ಹೋಗ್ಬೇಕಾಯ್ತು.
ಈ ಹಾಡು ಭಾಳ ಇಂಪಾರ್ಟೆಂಟ್, ಹೋಗಿ ಕಿಸ್ ಕೊಡ್ಬೇಕ. ಓಕೆ, ಮೈ ಕೊಡ ಕಾಕ ಅವ್ರ ಕ್ಯಾಕ ಏನು ಕೊಡಬ ಪಗಾರ ಕೊಟ್ಟವ್ರು ಹಂಗೆ ಚೊಲ ಕಾಡೋರು ಏಳ್ನೂರು ಇಲ್ಲ ನನಗೆ.
ಅಲ್ಲೇ ಹೋಗ್ಬೇಕ, ಇಲ್ಲೇ ಕೊಟ್ರೆ ನಡಿತೈತೆ.
ಹಾ, ಮತ್ತೆ ಅಲ್ಲಿ ಹೋಗ್ಕಾನ ಅಲ್ಲಿ ಸಂಧ್ಯಾ ಇವ.
ಹಂಗಂತಿದಿ ಐದು ಸಾವಿರ ರೂಪಾಯಿ ಬಡದಿದ್ದಿ,
ಹಾ, start one two three music start. Okay, ಹಾ,
ಎಂಟು ಸಾವಿರ ರೂಪಾಯಿ.
ಮೈ ಕೊಡು, ಮೈ ಕೊಡು. ಏನು ಮಾಡಿದ್ನಿ? ಆ ಯಾರಿಗೆ?
ಕಿಸ್ ಕೊಟ್ಟೆ ಈಕಿಗೆ.
ನಾ ಏನಂತ ಹೇಳಿದ್ ನಿನಗ?
ಆ, ನೀ ಅವನಿಗೆ ಕೊಟ್ಟೆ, ನಾ ಈಕಿ ಕೊಟ್ಟೆ.
ನಾ ಏನಂತ ಹೇಳಿದ್ನಪ್ಪ ನಾನು? ನಾ ಹೋಗಿ ಯಾರು ಕಿಸ್ ಕೊಡ್ತಾನ ಅವ್ರು ಕಿಸ್ ಕೊಡೋದಿಲ್ಲ. ನೀ ಯಾರು ಕೊಟ್ಟೆ?
ನೀ ಅವನಿಗೆ ಕೊಟ್ಟೆ, ನಾ ಈಕಿ ಕೊಟ್ಟೆ.
ಮತ್ ಪಾಪ ಬಾಯ್ ತುಕೊಂಡ್ ಕುಂತ ನಾವೇನ್ ಮಾಡ್ಬೇಕ? ಇರೋ ಮೂರು ಹಲ್ಲದ ಅವನು ಹೆಂಗಣ್ಣ
ಅಣ್ಣ ನಿಂದು ತಪ್ಪ. ನೀ ಅಲ್ಲಿ ಹೋಗಿ ಕೊಡೋದ ಇಲ್ಲೇ ಕೊಟ್ಟಿದ್ರೆ ಅಲ್ಲಿ ಹೋಗಿ ಕೊಡ್ದಿದ್ಲ.
ಅಂದ್ರೆ ಇದ್ದಿದ್ದ ಮನೆ ಅವ್ನ ಮನೆ ಕಟ್ಟಿ ಮಾರ್ಕೊಂಡ್ಬಿಡಿಂದಿನ ನನಗ.
ಏನು ಎಂಟು ಸಾವಿರದ ಆಡ್ದಾನ?
ಏ ಮತ್ತೆ ಅಲ್ಲಿ ಎಂಟಿಗೆ ಹೋಗಲ್ಲ ಪಾಪ ಬಾಯ್ ತುಕ್ಕೊಂಡ್ ಮೂರು ಹಲ್ಲು ಮಾಡ್ಕೊಂಡು ಕುಂತಾನ ಅವ. ಅವ್ನು ಕಿಸ್ ಕೊಡೋದ್ ಬಿಟ್ಟು ಹೋಗಿ ಈಕಿ ಕೊಟ್ಟಾಳ. ಓಕೆಪ್ಪ, ಇನ್ನೊಂದು ಸ್ಕ್ರಿಪ್ಟ್ ಭಾಳ ಇಂಪಾರ್ಟೆಂಟ್. ಹೊಳೆ ಬರಬೇಡಿ, ಇನ್ನೊಂದು ಸಾಕು ಸಪೋರ್ಟ್ ಇದ್ರಲ್ಲ ಅದಿರ್ಲ. ಇನ್ನೊಂದ್ಸಲ ಹೊಳೆ ಬರ್ತಾನೆ. ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾಕಾಲ ನಮ್ಮ ಕಲಾವಿದರ ಮೇಲೆ ಇರಲಿ. ಎಲ್ಲರೂ ಹೃದಯ ಪೂರ್ವಕ ಕಿತ್ತು ಕಿತ್ತು ದಮೆ ಹೋದು. Thank you, thank you, thank you so much.
ಏ ಬಲ್ಲಿ ಒಂದ್ಸಲ ಜೋರಾದ.